ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ನಾನು ಇವತ್ತಿನ ಪ್ರಮುಖವಾದ ಟಾಪಿಕ್ಗೆ ಬಂದ್ಬಿಡ್ತೀನಿ. ಹೆಚ್ಚಿನ ಟೈಮ್ ವೇಸ್ಟ್ ಮಾಡೋದಿಲ್ಲ, ಯಾಕಂದರೆ ವಿಡಿಯೋ ಸ್ವಲ್ಪ ಲೆಂತಿ ಇರುತ್ತೆ. ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಮತ್ತು ಸಂಪೂರ್ಣವಾದ ಮಾಹಿತಿನ ಪಡ್ಕೊಳ್ಳಿ. ಮತ್ತು ಮಾಹಿತಿ ಏನು ಪಡ್ಕೊಂಡಿದ್ದೀರೋ ಅದನ್ನು ಇತರರಿಗೂ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಅವರಿಗೂ ಸಹ ಕಾನೂನಿನ ಬಗ್ಗೆ ಅರಿವು ಮತ್ತು ಜ್ಞಾನವನ್ನು ಪಡೆದುಕೊಂಡಂತಾಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋನ ಪ್ರಮುಖ ಟಾಪಿಕ್ ಯಾವುದು ಅಂತ ಹೇಳಿದ್ರೆ ಲ್ಯಾಂಡ್ ಅಕ್ವಿಸೇಷನ್ ಆ್ಯಕ್ಟ್ ಅಂತ ಹೇಳ್ಬೋದು. Land Acquisition Act eighteen ninety four ಮತ್ತು ಹೊಸದಾಗಿ ತಿದ್ದುಪಡಿಯಾದಂತಹ ಹೊಸ act the right to fair compensation and transparency in land acquisition rehabilitation and resettlement act two thousand thirteen ಇದ್ರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿ ಕೊಡಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮತ್ತು ಸಂಪೂರ್ಣವಾದ ಮಾಹಿತಿನ ಪಡ್ಕೊಳ್ಳಿ ಅಂತ ಹೇಳಿ ಆ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಸ್ನೇಹಿತರೆ, Land Acquisition Act eighteen ninety four ಆ ಆ್ಯಕ್ಟ್ ಏನು ಇತ್ತು, ಏನೇನೆಲ್ಲ ಒಂದು ಮೈನಸ್ ಪಾಯಿಂಟ್ಗಳಿತ್ತು, ಏನು ಒಂದು ಸಾಧಕ ಬಾಧಕಗಳಿತ್ತು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ವಿವರಣೆ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲನೇದಾಗಿ ನೈ ಏಯ್ಟೀನ್ ನೈಂಟಿ ಫೋರ್ ಆ್ಯಕ್ಟ್ ಬಂದು ಒಂದು ಬ್ರಿಟಿಷ್ ಕಾಲದ ಆ್ಯಕ್ಟ್ ಅಂತ ಹೇಳೋದು. ನಮ್ಮ ಸ್ವಾತಂತ್ರ್ಯ ಪೂರ್ವಕ್ಕಿಂತ ಮುಂಚೆ ಒಂದು ಜಾರಿಯಾದಂಥ ಆ್ಯಕ್ಟ್ ಆಗಿರುತ್ತೆ. ಹಾಗಾಗಿ ಆ ಕಾಯ್ದೆಯಲ್ಲಿ ಯಾವುದೇ ರೀತಿಯ ಒಂದು ಅಧಿಕಾರವನ್ನು ಸಾರ್ವಜನಿಕರಿಗೆ ನೀಡಿರಲಿಲ್ಲ. ಏನು ಗೌರ್ಮೆಂಟ್ ಏನಿರುತ್ತೆ, ಗೌರ್ಮೆಂಟ್ ಏನು ಡಿಸಿಷನ್ ತಗೋತದೆ, ಆ ಡಿಸಿಷನ್ ಮೇಲೇ ಒಂದು ಸಂಪೂರ್ಣವಾದ ಒಂದು ಲ್ಯಾಂಡ್ ಅಕ್ವಿಸೇಷನ್ ಮಾಡ್ಕೋತಾ ಇದ್ರು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆ ಆ್ಯಕ್ಟ್ನಲ್ಲಿ ಏನಾಗೈತೆ ಅಂತ ಹೇಳಿದ್ರೆ, ಒಂದು ಭೂಮಿಯನ್ನು ಸ್ವಾಧೀನ ಪಡಿಸ್ಕೋಬೇಕಾದ್ರೆ ಆ ಭೂಮಿನ ಒಡೆಯನ ಸಂಪೂರ್ಣ ಒಂದು ಒಪ್ಪಿಗೆನ ಯಾರು ಕೇಳ್ತಾ ಇರಲ್ಲ ಸ್ನೇಹಿತರೆ. ಯಾರು ಒಂದು ಗೌರ್ಮೆಂಟ್ಗೆ ಆ ಪ್ರಾಪರ್ಟಿ ಬೇಕು, ಆ ಏನು ಅಕ್ವೈರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತಾರೋ ಅದನ್ನು ಯಾವುದೇ ಓನರ್ನ ಒಂದು ಪರ್ಮಿಷನ್ ಇಲ್ಲದೇ ಒಂದು ಅಕ್ವೈರ್ ಮಾಡ್ಕೋತಾ ಇದ್ರು. ಮತ್ತು ಅದಕ್ಕೆ ಒಂದು ಬೆಲೆ ನಿಗದಿ ಮಾಡಬೇಕಾದ್ರೂ ಸಹ ಒಂದು ಯಾರು ಲ್ಯಾಂಡ್ ಓನರ್ ಯಾರು ಇರ್ತಾರೆ ಅವರನ್ನು ಕೇಳದೇ, ಅವ್ರ ಬಗ್ಗೆ ಒಂದು ಡಿಸ್ಕಷನ್ ಮಾಡ್ದೇ ಗೌರ್ಮೆಂಟು ಏನು ಒಂದು ಅಮೌಂಟನ್ನು ನಿಗದಿ ಮಾಡ್ತಾ ಇರ್ತೋ ಆ ಅಮೌಂಟನ್ನು ಯಾರು ಲ್ಯಾಂಡ್ ಓನರ್ ಇರ್ತಾರೆ ಅವ್ರು ತಗೋಬೇಕಾಗಿತ್ತು. ಒಂದು ಡಿಮ್ಯಾಂಡ್ ಮಾಡುವಂತಹ ಒಂದು ಅಧಿಕಾರ ವ್ಯಾಪ್ತಿಯು ಸಹ ಸಾರ್ವಜನಿಕರಿಗೆ ಯಾರು ಲ್ಯಾಂಡ್ ಓನರ್ ಇರ್ತಾರೆ ಅವ್ರಿಗಿರಲಿಲ್ಲ. ಮತ್ತು ಇದ್ರ ವಿರುದ್ಧ ಯಾವುದೇ ರೀತಿ ಕೇಸ್ ಹಾಕೋಕ್ಕೂ ಸಹ ಒಂದು ಹಕ್ಕು ಸಹ ಇರಲಿಲ್ಲ ಯಾರು ಲ್ಯಾಂಡ್ ಓನರ್ಗೆ. ಮತ್ತು ಆ ಭೂಮಿಯನ್ನು ಅಕ್ವೈರ್ ಮಾಡೋದ್ರಿಂದ ಏನಾದರೂ ಸಾಮಾಜಿಕ ಜೀವನ ಮೌಲ್ಯದ ಮೌಲ್ಯಮಾಪಕ ಏನಾದ್ರು ಮಾಡೋದು ಸಹ ಇರಲಿಲ್ಲ. ಏನಂದರೆ ಒಂದು ಲ್ಯಾಂಡ್ ಅಕ್ವೈರ್ ಮಾಡೋದ್ರಿಂದ, ಆ ಪ್ರದೇಶನ ಅಕ್ವೈರ್ ಮಾಡ್ಕೊಳ್ಳೋದ್ರಿಂದ ಏನಾದ್ರು ಒಂದು ಸಾರ್ವಜನಿಕರಿಗೆ ಏನಾದ್ರು ತೊಂದರೆ ಆಗ್ತಾ ಇದೆಯಾ, ಯಾರಿಗಾರು ಆ ಅಕ್ವಿ ಅಕ್ವೈರ್ ಮಾಡೋದ್ರಿಂದ ಏನಾದ್ರು ಅನಾಹುತಗಳಾಗ್ತಾ ಇದೆಯಾ, ಅದ್ರ ಬಗ್ಗೆ ಎಲ್ಲ ಯಾವುದೇ ರೀತಿಯ ಒಂದು ಸಾಧಕ ಬಾಧಕಗಳನ್ನ ತಿಳ್ಕೊಳ್ದೇನೆ ಒಂದು ಲ್ಯಾಂಡ್ ಅಕ್ವೈರ್ನ ಮಾಡಿ ಆ ಪ್ರಾಪರ್ಟಿನ ಸರ್ಕಾರದವರು ಅದನ್ನು ಸ್ವಾಧೀನ ಪಡಿಸ್ಕೊಂಡು ಏನು ಯಾವ ಉದ್ದೇಶಕ್ಕೆ ಒಂದು ಲ್ಯಾಂಡ್ ಅಕ್ವೈರ್ ಮಾಡಿರ್ತಾರೋ ಆ ಉದ್ದೇಶಕ್ಕೋಸ್ಕರ ಆ ಲ್ಯಾಂಡನ್ನು ಪಡ್ಕೋತಾ ಇದ್ರು ಸ್ನೇಹಿತರೆ. ಇದರಲ್ಲಿ ಯಾವುದೇ ರೀತಿ ಕ್ವಶನ್ ಮಾಡೋ ಅಧಿಕಾರ ಆಗಲಿ, ಬೆಲೆ ಡಿಮ್ಯಾಂಡ್ ಮಾಡೋ ಅಧಿಕಾರ ಆಗಲಿ ಯಾವುದೇ ಸಹ ಇರಲಿಲ್ಲ. ಹಾಗಾಗಿ ಏನು ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಲ್ಯಾಂಡ್ ಓನರ್ಸ್ಗೆ ಏನು ಅನ್ಯಾಯ ಆಗ್ತಾ ಇದೆ, ಅವ್ರಿಗೆಲ್ಲ ಅನ್ಯಾಯನ ತಡೆಗಟ್ಟುವ ಕಾರಣಕ್ಕಾಗಿ ಎರಡು ಸಾವಿರದ ಹದಿಮೂರರಲ್ಲಿ ಒಂದು ಆ್ಯಕ್ಟನ್ನು ಅಮೆಂಡ್ಮೆಂಟ್ ಮಾಡೋದು ಯಾವುದು ಅಂತ ಹೇಳಿದ್ರೆ ಸ್ನೇಹಿತರೆ, ಭೂಸ್ವಾಧೀನ ಸ್ಥಳಾಂತರ ಹಾಗೂ ಪುನರ್ವಸಿ ವಸತಿ ಪಾರದರ್ಶಕ ಹಾಗೂ ಪರಿಹಾರ ಹಕ್ಕು ಅಧಿನಿಯಮ ಎರಡು ಸಾವಿರದ ಹದಿಮೂರು. ಎರಡು ಸಾವಿರದ ಹದಿಮೂರರಲ್ಲಿ ಈ ಕಾಯ್ದೆಯನ್ನು ತರ್ತಾರೆ ಸ್ನೇಹಿತರೆ. ಈ ಕಾಯ್ದೆಯನ್ನು ತಂದಿರೋ ಪ್ರಮುಖ ಉದ್ದೇಶ ಯಾರಿಗೂ ಸಹ ಅನ್ಯಾಯ ಆಗಬಾರ್ದು, ಯಾರು ರೈತರಿರ್ತಾರೆ, ಯಾರು ಲ್ಯಾಂಡ್ ಓನರ್ ಇರ್ತಾರೆ, ಅವ್ರಿಗೆ ಯಾವುದೇ ರೀತಿ ಅನ್ಯಾಯ ಆಗಬಾರ್ದು. ಮತ್ತು ಒಂದು ಅಧಿಕಾರ, ಒಂದು ಲ್ಯಾಂಡ್ ಅಕ್ವೈರ್ ಮಾಡ್ಬೇಕಾದ್ರೆ ಒಂದು ಪಾರದರ್ಶಕತೆಯನ್ನು ಇಟ್ಕೊಂಡು ಒಂದು ಲ್ಯಾಂಡ್ ಅಕ್ವೈರನ್ನು ಮಾಡ್ಕೋಬೇಕು ಅಂತ ಹೇಳಿ ಈ ಒಂದು ಆ್ಯಕ್ಟನ್ನು ತರ್ತಾರೆ ಸ್ನೇಹಿತರೆ. ಈ ಆ್ಯಕ್ಟ್ ಪ್ರಕಾರ ಏನೆಲ್ಲ ಒಂದು ಸವಲತ್ತುಗಳು ಸಾರ್ವಜನಿಕರಿಗಿದೆ ಅಂದರೆ ಲ್ಯಾಂಡ್ ಓನರ್ ಯಾರಿರ್ತಾರೆ ಅವ್ರಿಗೆ ಏನೆಲ್ಲ ಸವಲತ್ತುಗಳು ಏನಿದೆ ಅಂತ ಎಲ್ಲ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೋತೀನಿ ಸ್ನೇಹಿತರೆ. ಈ ಕಾಯ್ದೆ ಪ್ರಕಾರವಾಗಿ ಸೆಕ್ಷನ್ ಫೈವ್ ಅಲ್ಲಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಒಂದು ಒಂದು ಲ್ಯಾಂಡ್ ಅಕ್ವೈರ್ನ ಮಾಡ್ಕೋಬೇಕಾದ್ರೆ ಲ್ಯಾಂಡ್ ಅಕ್ವೈರ್ ಮಾಡಿಕೊಂಡಂತಹ ಜಾಗವನ್ನು ನಿಗದಿ ಮಾಡಿಕೊಂಡು ನಂತರದಲ್ಲಿ ಯಾರು ಲ್ಯಾಂಡ್ ಓನರ್ಸ್ಗಳು ಯಾರು ಇರ್ತಾರೆ ಅವರ ಮತ್ತೆ ಮತ್ತು ಸರ್ಕಾರದ ಮಧ್ಯೆ ಒಂದು ಮಾತುಕತೆ ನಡೀತಿದೆ ಸ್ನೇಹಿತರೆ. ಏನ ಏನಂತ ಅಂದರೆ, ಈ ಲ್ಯಾಂಡ್ ಇಂಥ ಈ ಈ ಕಾರಣಕ್ಕೋಸ್ಕರ ನಾನು ಈ ಲ್ಯಾಂಡನ್ನು ಅಕ್ವೈರ್ ಮಾಡ್ಕೋತಾ ಇದ್ದೀನಿ, ಹಾಗಾಗಿ ನೀವೆಲ್ಲ ಈ ಲ್ಯಾಂಡನ್ನು ಬಿಟ್ಕೊಡ್ಬೇಕು ಅಂತ ಹೇಳಿ ಒಂದು ಸಮಾಲೋಚನೆ ಮಾಡ್ತಾರೆ. ಎಲ್ಲ ಮಾತು ಸಭೆ ಸೇರಿ ಒಂದು ಸಮಾಲೋಚನೆನ ಮಾಡ್ತಾರೆ ಸ್ನೇಹಿತರೆ. ಸಭೆ ಸೇರಿದ ನಂತರ ಒಂದು ಸಮಾಲೋಚನೆ ಮಾಡಿದ ಮೇಲೆ ನಂತರದಲ್ಲಿ ಸೆಕ್ಷನ್ ಸಿಕ್ಸ್ ಪ್ರಕಾರವಾಗಿ ಒಂದು ನಿಗದಿಯನ್ನು ಮಾಡ್ತಾರೆ, ಅಮೌಂಟನ್ನು ನಿಗದಿ ಮಾಡ್ತಾರೆ. ಈ ಪ್ರಾಪರ್ಟಿಗೆ ಇಷ್ಟು ಬೆಲೆ ನಾನು ಕೊಡ್ತೀನಿ, ಈ ಪ್ರಾಪರ್ಟಿಗೆ ಈ ಇಂಥ ಬೆಲೆನ ನಿಗದಿ ಮಾಡ್ತಾ ಇದ್ದೀನಿ, ನಿಮ್ಗೇನಾದ್ರು ಒಂದು ಅಬ್ಜೆಕ್ಷನ್ ಇದ್ದರೆ ತಕರಾರಿದ್ರೆ ಸಲ್ಲಿಸ್ಬೋದು, ಒಂದು ವೇಳೆ ಈ ಅಮೌಂಟು ನಿಮಗೆ ಸಾಲಲ್ಲ ಅನ್ನೋದಾದರೆ ಅದ್ರ ಬಗ್ಗೆನೂ ಒಂದು ತಕರಾರನ್ನು ಸಲ್ಲಿಸ್ಬೋದು ಅಂತ ಹೇಳಿ ಒಂದು ಸಭೆ ಮಾಡಿ ಒಂದು ಹಣಕಾಸಿನ ಬಗ್ಗೆ ಏನು ಏನೆಲ್ಲ ಅಮೌಂಟ್ ಕೊಡ್ತಾರೆ ಅಂತ ಹೇಳಿರ್ತಾರೆ ಅದ್ರ ಬಗ್ಗೆ ಎಲ್ಲ ಒಂದು ಸಮಾಲೋಚನೆಯನ್ನು ಸಹ ಮಾಡ್ತಾರೆ. ಸಮಾಲೋಚನೆ ಮಾಡಿ ಎಲ್ಲರೂ ಒಪ್ಪಿಗೆ ತಗೊಂಡ್ಮೇಲೆ ಸೆಕ್ಷನ್ ಸೆವೆನ್ ಪ್ರಕಾರವಾಗಿ ಎಲ್ಲರೂ ಒಪ್ಪಿಗೆ ತಗೊಂಡ್ಮೇಲೆ ಒಂದು ಪ್ರಕಟಣೆಯನ್ನು ಹೊರಡಿಸ್ತಾರೆ. ಈ ಪ್ರಕಟಣೆಯಲ್ಲಿ ಹೊರಡಿಸ್ಬೇಕಾದ್ರೆ ಈ ಥರ ಇಂಥ ಇಂಥ ಜಿಲ್ಲೆಯಲ್ಲಿ ಇಂಥ ತಾಲೂಕಲ್ಲಿ ಇಷ್ಟು ಎಕರೆ ಜಮೀನನ್ನು ನಾವು ಲ್ಯಾಂಡ್ ಅಕ್ವೈರ್ ಮಾಡ್ಕೊಂಡಿದ್ದೀವಿ, ಹಾಗಾಗಿ ಈ ಲ್ಯಾಂಡ್ ಅಕ್ವೈರ್ಗೆ ಎಲ್ಲರ ಸಮ್ಮತಿ ಸಹ ಇದೆ, ಬಹುಮತ ಸಮ್ಮತಿ ಸಹ ಇದೆ ಅಂತ ಹೇಳಿ ಒಂದು ಲ್ಯಾಂಡ್ ಅಕ್ವೈರ್ ಆಗಿರೋದ್ರ ಬಗ್ಗೆ ಒಂದು ಪ್ರಕಟಣೆ ಮಾಡ್ತಾರೆ. ಪ್ರಕಟಣೆಯನ್ನು ಮಾಡಿದ್ಮೇಲೆ section eight of the act ಪ್ರಕಾರವಾಗಿ ಒಂದು ತಜ್ಞರ ವರದಿಗೆ ಸಲ್ಲಿಸ್ತಾರೆ ಸ್ನೇಹಿತರೆ. ಏನಂತ, ಈ ಈ ಪ್ರಾಪ ಇಲ್ಲಿ ಲ್ಯಾಂಡ್ ಅಕ್ವೈರ್ ಮಾಡೋದ್ರಿಂದ ಇಷ್ಟು ಎಕರೆ ನಮಗೆ ಬರ್ತಾ ಇದೆ, ಈ ಇಷ್ಟು ಎಕರೆ ಬರೋದ್ರಿಂದ ಏನೆಲ್ಲ ಒಂದು ಯೂಸ್ಫುಲ್ ಆಗ್ತಾ ಇದೆ ನಮಗೆ ಅಂತ ಹೇಳ್ಬಿಟ್ಟು ಒಂದು ತಜ್ಞರ ವರದಿಯನ್ನು ಸಲ್ಲಿಸ್ತಾರೆ ಸ್ನೇಹಿತರೆ. ನಂತರ ತಜ್ಞರ ವರದಿ ಸಲ್ಲಿಸಿದ ಮೇಲೆ ಸರ್ಕಾರದಿಂದಲೂ ಸಹ ಒಂದು ತಜ್ಞರ ವರದಿಯನ್ನು ಪಡ್ಕೋತಾರೆ ಸ್ನೇಹಿತರೆ. ಪರಿಶೀಲನೆ ಮಾಡ್ತಾರೆ. ಸರ್ಕಾರದಿಂದ ನೇಮಕಪಟ್ಟಂತಹ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ಏನೆಲ್ಲ ಬೌಂಡ್ರೀಸ್ ಎಲ್ಲ ಹಾಕಿದ್ದಾರೆ, ಎಲ್ಲಿ ತನಕ ಒಂದು ಲ್ಯಾಂಡ್ ಅಕ್ವೈರ್ ಆಗಿದೆ, ಅದ್ರ ಬಗ್ಗೆ ಎಲ್ಲ ಒಂದು ಒಂದು ಪರಿಶೀಲನೆ ಮಾಡಿ ಪರಿಶೀಲನೆ ಮಾಡಿದ ನಂತರ ಒಂದು ರಿಪೋರ್ಟನ್ನು ಕೊಡಬೇಕಾಗತ್ತೆ. ಇದಿಷ್ಟು ಒಂದು ಸಾಮಾನ್ಯವಾಗಿ ಲ್ಯಾಂಡ್ ಅಕ್ವೈರ್ ಮಾಡ್ಕೋಬೇಕಾದ್ರೆ ತಗೊಳ್ಳೋವಂತಹ ಸ್ಟೆಪ್ಸ್ಗಳು ಅಂತ ಹೇಳ್ಬೋದು. ಒಂದು ವೇಳೆ ಆ ಒಂದು ತುರ್ತು ಸಂದರ್ಭದಲ್ಲಿ ಒಂದು ವೇಳೆ ಆ ಲ್ಯಾಂಡ್ ಅಕ್ವೈರ್ ಮಾಡಲೇಬೇಕಾಗುತ್ತೆ, ಈ ಥರ ಎಲ್ಲ ಒಂದು ಮೇಲ್ಕಂಡಂತ ಹೇಳಿದಂತಹ ಎಲ್ಲ ಒಂದು ಸಮಾಲೋಚನೆ ಆಗಲಿ ಮತ್ತು ಇನ್ನಿತರ ಕಾರ್ಯಗಳಾಗಲಿ ಮಾಡೋಕ್ಕಾಗೋಲ್ಲ ಅಂತ ಸಂದರ್ಭದಲ್ಲಿ ಸೆಕ್ಷನ್ ಫೈವ್ ಆಫ್ ಆ್ಯಕ್ಟ್ ಪ್ರಕಾರವಾಗಿ ಒಂದು ಕೆಲವೊಂದು ತುರ್ತು ಸಂಬ ಸಂದರ್ಭದಲ್ಲೂ ಸಹ ಒಂದು ಈ ಥರ ಎಲ್ಲ ಒಂದು ಏನೆಲ್ಲ ಸ್ಟೆಪ್ಸ್ ಎಲ್ಲ ಹೇಳಿದೆ ಅದನ್ನೆಲ್ಲ ಪಾಲನೆ ಮಾಡದೇ ಸಹ ಒಂದು ಲ್ಯಾಂಡ್ ಅಕ್ವೈರನ್ನು ಮಾಡ್ಕೊಳ್ಳುವಂಥ ಅಧಿಕಾರ ವ್ಯಾಪ್ತಿ ಈ ಕಾಯ್ದೆಯಲ್ಲಿ ಇದೆ ಅಂತ ಹೇಳ್ಬೋದು. ಇದಾದ ನಂತರ ತಜ್ಞರ ವರದಿ ಎಲ್ಲ ಬಂದ ನಂತರ ನೆಕ್ಸ್ಟ್ ಸ್ಟೆಪ್ ಏನಾಗಿರುತ್ತೆ ಅಂತ ಹೇಳಿದ್ರೆ ಸಾಮಾಜಿಕ ಜೀವನದ ಮೌಲ್ಯಮಾಪನೆಯನ್ನು ಸಲ್ಲಿಸೋದು. ಏನಂತ ಹೇಳಿದ್ರೆ ಒಂದು ಒಂದು ಆ ಒಂದು ಲ್ಯಾಂಡನ್ನು ಅಕ್ವೈರ್ ಮಾಡ್ಕೊಳ್ಳೋದ್ರಿಂದ ಸಾರ್ವಜನಿಕರಿಗೆ ಏನು ಕುಂದುಕೊರತೆಗಳಾಗ್ತಿದೆ, ಆಗು ಹೋಗುಗಳಿಗೆ ಏನಾಗುತ್ತೆ, ಏನಾದ್ರು ಸಮಸ್ಯೆ ಆಗ್ತಾ ಇದೆಯಾ, ಒಂದು ವೇಳೆ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಈ ಒಂದು ಲ್ಯಾಂಡ್ ಅಕ್ವೈರ್ ಏನಿದೆ ಅದನ್ನು ಕೈ ಬಿಡಬೇಕಾ ಅಂತೆಲ್ಲ ಹೇಳಿ ಒಂದು ವರದಿನ ಸಲ್ಲಿಸಬೇಕಾಗುತ್ತೆ. ಒಂದು ವರದಿಯ ಆಧಾರದ ಮೇಲೇ ಒಂದು ಏನು ಲ್ಯಾಂಡ್ ಅಕ್ವಿಸೇಷನು ಕಂಪ್ಲೀಟ್ ಆಗೋದು. ಒಂದು ವೇಳೆ ವರದಿಯಲ್ಲಿ ಇದು ಸಾಮಾಜಿಕ ಜೀವನ ಮೌಲ್ಯಮಾಪನಕ್ಕೆ ವಿರುದ್ಧವಾಗಿದೆ, ಈ ಲ್ಯಾಂಡ್ ಅಕ್ವೈರ್ ಮಾಡೋದ್ರಿಂದ ಸಾಕಷ್ಟು ಜನಗಳಿಗೆ ತೊಂದರೆ ಆಗ್ತಾ ಇದೆ, ಯಾರಿಗೂ ಸಹ ಲಾಭ ಇಲ್ಲ ಇದರಿಂದ, ಸಾಮಾನ್ಯ ಜನರಿಗೆ ಏನು ಲೋಕಲಿಟಿ ಯಾರು ಇರ್ತಾರೆ, ಯಾರು ಭೂಮಿಯ ಒಡೆಯರು ಇರ್ತಾರೆ ಅವ್ರಿಗೆಲ್ಲ ತೊಂದರೆ ಆಗುತ್ತೆ ಅನ್ನೋದೇನಾದ್ರು ಒಂದು ರಿಪೋರ್ಟ್ ಬಂತು ಅಂತ ಹೇಳಿದ್ರೆ ಅದನ್ನು ಅಲ್ಲಿಗೆ ಸಹ ಕೈ ಬಿಡುವಂತಹ ಅಧಿಕಾರ ವ್ಯಾಪ್ತಿಯೂ ಸಹ ಇರ್ತದೆ. ಇದಿಷ್ಟು ಮಾಡಿದ ನಂತರ ಎಲ್ಲ ಓಕೆ ಆಯಿತು, ಎಲ್ಲ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಆಯಿತು ಅಂತ ಹೇಳಿದ್ಮೇಲೆ ನಂತರ ಸೆಕ್ಷನ್ ಲೆವೆನ್ ಪ್ರಕಾರವಾಗಿ ಒಂದು ನೋಟಿಫಿಕೇಷನ್ನ ಹೊರಡಿಸ್ಬೇಕಾಗತ್ತೆ. ಸರ್ಕಾರದ ವೆಬ್ಸೈಟಲ್ಲಿ ಒಂದು ನೋಟಿಫಿಕೇಷನ್ ಹೊರಡಿಸ್ಬೇಕಾಗತ್ತೆ. ಏನಂತ ಹೇಳಿ, ಈ ಥರ ಲ್ಯಾಂಡು ಅಕ್ವೈರ್ ಆಗ್ತಾ ಇದೆ, ಇದಕ್ಕೆಲ್ಲ ಸಮ್ಮತಿಯಾಗಿದೆ, ಹಾಗಾಗಿ ಈ ಲ್ಯಾಂಡನ್ನು ನಾವು ಅಕ್ವೈರ್ ಮಾಡ್ಕೋತಾ ಇದೀವಿ ಅಂತೇಳಿ ಒಂದು ನೋಟಿಫಿಕೇಷನ್ ಹೊರಡಿಸ್ಬೇಕಾಗತ್ತೆ. ಮತ್ತು ಎರಡು ಲೋಕಲ್ ಪೇಪರಲ್ಲಿ ಒಂದು ಪಬ್ಲಿಸಿಟಿಯನ್ನು ಕೊಡಬೇಕಾಗತ್ತೆ, ಪಬ್ಲಿಕೇಶನ್ ಕೊಡಬೇಕಾಗತ್ತೆ. ಒಂದು ಕನ್ನಡ ಪೇಪರ್ ಯಾವುದು ಲೋಕಲ್ ಲ್ಯಾಂಗ್ವೇಜ್ ಆಗಿರುತ್ತೆ, ಕನ್ನಡ ಇದ್ದರೆ ಕನ್ನಡ ಲೋಕಲ್ ಲ್ಯಾಂಗ್ವೇಜಲ್ಲಿ, ಮತ್ತು ಒಂದು ಇಂಗ್ಲೀಷಲ್ಲಿ, ಎರಡು ಪೇಪರಲ್ಲೂ ಸಹ ಒಂದು ಪಬ್ಲಿಸಿ ಪಬ್ಲಿಕೇಶನ್ ಮಾಡಿಸ್ಬೇಕು. ಪಬ್ಲಿಕೇಶನ್ ಮಾಡಿಸಿದ ಮೇಲೆ ಅಲ್ಲಿ ಏನಾದ್ರು ಅಬ್ಜೆಕ್ಷನ್ಸ್ ಇದೆಯಾ, ಯಾರ್ದಾದ್ರು ತಕರಾರು ಇದೆಯಾ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಂತರ ಮುಂದಿನ ಕ್ರಮವನ್ನು ಕೈ ಕೈಗೊಳ್ಳಲಾಗುತ್ತದೆ ಸ್ನೇಹಿತರೆ. ಆಮೇಲೆ ಪಬ್ಲಿಕೇಶನ್ ಜೊತೆ ಅವರ ಏನು ಅಫಿಷಿಯಲ್ ವೆಬ್ಸೈಟ್ ಇದೆ, ಗೌರ್ಮೆಂಟ್ ಅಫಿಷಿಯಲ್ ವೆಬ್ಸೈಟ್ ಏನಿದೆ ಅದರಲ್ಲೂ ಸಹ ಒಂದು ಪಬ್ಲಿಕೇಶನ್ನ ಕೊಡಬೇಕಾಗತ್ತೆ, ಒಂದು ಅನೌನ್ಸ್ಮೆಂಟನ್ನು ಸಹ ಮಾಡಬೇಕಾಗತ್ತೆ. ನಿಮಗೆ ಇನ್ನೂ ಒಂದು ಡೌಟ್ ಬಂದಿರ್ಬೋದು, ಏನೋ ಒಂದು ಒಂದು ನೂರು ಜನದಲ್ಲಿ ಒಂದು ಐವತ್ತು ಜನ ಒಪ್ಕೊಂಡಿರ್ತಾರೆ, ಒಂದು ಐವತ್ತು ಜನ ಒಪ್ಕೊಂಡಿರಲ್ಲ. ಅಂಥ ಸಂದರ್ಭದಲ್ಲಿ ಸರ್ಕಾರ ಏನು ಮಾಡುತ್ತೆ, ಎಷ್ಟು ಪರ್ಸೆಂಟ್ ಜನ ಒಪ್ಕೊಂಡಿರಬೇಕು ಅಂತ ಹೇಳಿದ್ರೆ, ಉದಾಹರಣೆಗೆ ಸ್ನೇಹಿತರೆ, ಸರ್ಕಾರ ಮತ್ತು ಸರ್ಕಾರೇತರ ಸಂಸ್ಥೆ, ಪ್ರೈವೇಟ್ ಕಂಪ್ನಿ ಏನಿರುತ್ತೆ ಅವರಿಬ್ಬರ ಸಹಭಾಗಿತ್ವದಲ್ಲಿ ಏನಾರು ಒಂದು ಕೆಲಸನ ಕೈಗೊಳ್ಳೋಕ್ಕೋಸ್ಕರ ಒಂದು ಲ್ಯಾಂಡ್ ಅಕ್ವೈರ್ ಮಾಡ್ಕೋತಾ ಇದ್ದರೆ ಅಂಥ ಸಂದರ್ಭದಲ್ಲಿ ಅಲ್ಲೇನು ಲ್ಯಾಂಡನ್ನು ಕೊಡ್ತಾ ಇರ್ತಾರೆ, ಯಾರು ರೈತರು ಯಾರು ಕೊಡ್ತಾ ಇರ್ತಾರೆ ಲ್ಯಾಂಡನ್ನು, ಅವರಲ್ಲಿ ಎಪ್ಪತ್ತು ಪರ್ಸೆಂಟ್ ಜನ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸಬೇಕಾಗತ್ತೆ. ಒಂದು ವೇಳೆ ಎಪ್ಪತ್ತು ಪರ್ಸೆಂಟ್ ಒಪ್ ಜನ ಒಪ್ಪಿಗೆ ಸೂಚನೆ ಕೊಡಲಿಲ್ಲ ಅಂತ ಹೇಳಿದ್ರೆ ಏನು ಅದು ಏನು ಕಾರ್ಯವನ್ನು ಕೈಗೊಂಡಿರ್ತಾರೆ ಅದನ್ನು ಅಲ್ಲಿನೇ ನಿಲ್ಲಿಸಬೇಕಾಗತ್ತೆ. ಫೋರ್ಸ್ಫುಲ್ಲಿ ಕಿತ್ಕೊಳ್ಳೋಕ್ಕಾಗೋದಿಲ್ಲ ಜನಗಳಿಂದ. ಒಂದು ವೇಳೆ ಪ್ರೈವೇಟ್ ಕಂಪ್ನಿಗೆ ಒಂದು ಲ್ಯಾಂಡ್ ಅಕ್ವೈರ್ ಮಾಡಿ ಒಂದು ಗೌರ್ಮೆಂಟಿಂದ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ಏಯ್ಟಿ ಪರ್ಸೆಂಟ್ ಜನರು ಅದಕ್ಕೆ ಒಪ್ಪಿಗೆ ಸೂಚಿಸಿರಬೇಕು. ಒಂದು ವೇಳೆ ಏಯ್ಟಿ ಪರ್ಸೆಂಟ್ ಜನರು ಒಪ್ಪಿಗೆ ಸೂಚನೆ ಮಾಡಿಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲೂ ಸಹ ಆ ಏನು ಒಂದು ಲ್ಯಾಂಡ್ ಅಕ್ವೈರ್ ಪ್ರೋಸೆಸ್ ಏನಿದೆ ಅದನ್ನು ಅಲ್ಲಿಗೆ ಕೈ ಬಿಡಬೇಕಾಗ್ತದೆ. ಇದೆಲ್ಲ ಪ್ರೋಸೆಸ್ ಆದಮೇಲೆ ನೆಕ್ಸ್ಟ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಒಂದು ಲ್ಯಾಂಡನ್ನು ಸರ್ವೆ ಮಾಡ್ತಾರೆ. ಎಲ್ಲ ಒಪ್ಪಿಗೆ ಎಲ್ಲ ಕೊಟ್ಟ ಮೇಲೆ ಸೆಕ್ಷನ್ ಟ್ವೆಲ್ ಪ್ರಕಾರವಾಗಿ ಒಂದು ಸರ್ವೇನ ಮಾಡ್ತಾರೆ. ಸರ್ವೆ ಮಾಡಿ ಎಷ್ಟು ಬೌಂಡ್ರಿ ಇದೆ, ಟೋಟಲ್ ಬೌಂಡ್ರಿ ಎಷ್ಟು ಬರುತ್ತೆ ಅದನ್ನೆಲ್ಲ ಸರ್ವೆ ಮಾಡಿ ಆ ಬೌಂಡ್ರಿಗೆಲ್ಲ ಮೆಜರ್ಮೆಂಟ್ ಮಾಡಿ ಅದಕ್ಕೊಂದು ಮಾರ್ಕಿಂಗ್ ಎಲ್ಲ ಮಾಡ್ತಾರೆ ಸ್ನೇಹಿತರೆ. ಮಾರ್ಕಿಂಗ್ ಆದಮೇಲೆ ಸೆಕ್ಷನ್ ತರ್ಟೀನ್ ಪ್ರಕಾರವಾಗಿ ಏನಾದ್ರು ಒಂದು ಏನಾದ್ರು ಒಂದು ಡ್ಯಾಮೇಜಸನ್ನು ಉಂಟಾಗಿದ್ರೆ, ಇದ್ರ ಲ್ಯಾಂಡ್ ಅಕ್ವೈರ್ ಮಾಡೋದ್ರಿಂದ ಏನಾದ್ರು ಒಂದು ಡ್ಯಾಮೇಜಸನ್ನು ಉಂಟಾಗಿದ್ರೆ ಅದನ್ನು ಡ್ಯಾಮೇಜಸ್ಸನ್ನು ಸಹ ಕ್ಲೈಮ್ ಮಾಡೋ ಅಧಿಕಾರ ವ್ಯಾಪ್ತಿ ಯಾರು ಲ್ಯಾಂಡ್ ಓನರ್ ಇರ್ತಾರೆ, ಸಹ ಯಾರು ರೈತರು ಇರ್ತಾರೆ ಅವ್ರಿಗಿರುತ್ತೆ. ಆ ಲ್ಯಾಂಡ್ ಡ್ಯಾಮೇಜಸ್ಸನ್ನು ಯಾರು ಕಲೆಕ್ಟರ್ ಇರ್ತಾರೆ, ಡಿಸ್ಟಿಕ್ ಕಲೆಕ್ಟರ್ ಯಾರಿರ್ತಾರೆ, ಡಿ ಸಿ ಯಾರು ಇರ್ತಾರೆ, ಅವರಿಗೆ ಒಂದು ಅಪ್ಲಿಕೇಶನ್ನ ಕೊಟ್ಟು ಈ ಥರ ನನಗೆ ಡ್ಯಾಮೇಜ್ ಆಗಿದೆ, ಆ ಡ್ಯಾಮೇಜಸ್ನ ತುಂಬಿಕೊಡಿ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ಅದರಲ್ಲೂ ಸಹ ಡ್ಯಾಮೇಜಸ್ನ ಪಡ್ಕೊಳ್ಳೋ ಅಧಿಕಾರ ವ್ಯಾಪ್ತಿಯು ಸಹ ಈ ಕಾಯ್ದೆಯೇ ಕೊಟ್ಟಿದೆ ಅಂತ ಹೇಳ್ಬೋದು. ಒಂದು ವೇಳೆ ಯಾರಿಗಾದರೂ ಒಂದು ಈ ಲ್ಯಾಂಡ್ ಅಕ್ವಿಸೇಷನ್ ಬಗ್ಗೆ ಏನಾದ್ರು ಒಂದು ಅಬ್ಜೆಕ್ಷನ್ಸ್ ಇದ್ದರೆ, ತಕರಾರುಗಳಿದ್ದರೆ, ಏನು ನೋಟಿಫಿಕೇಷನ್ ಕೊಡ್ತಾರೆ ನೋಡಿ, ನೋಟಿಫಿಕೇಷನ್ ಕೊಟ್ಟ ಮೂವತ್ತು ದಿನಗಳ ಒಳಗೆ ಒಂದು ವೇಳೆ ಆಗಲಿಲ್ಲ ಅಂತ ಹೇಳಿದ್ರೆ ಅಪ್ ಟು ಸಿಕ್ಸ್ಟಿ ಡೇಸ್, ಮೂವತ್ತು ದಿನಗಳಿಂದ ಅರವತ್ತು ದಿನಗಳ ಒಳಗೆ ಒಂದು ಅಬ್ಜೆಕ್ಷನ್ನ ತಕರಾರನ್ನು ಸಲ್ಲಿಸಬೇಕು. ಸರ್ಕಾರ ಸಲ್ಲಿಸೋಕ್ಕೂ ಸಹ ನಿಮಗೆ ಒಂದು ಅಧಿಕಾರ ವ್ಯಾಪ್ತಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ಒಂದು ನೋಟಿಫಿಕೇಷನ್ ಏನು ಹೊರಡಿಸ್ತಾರೆ, ಒಂದು ಪಬ್ಲಿಕೇಶನ್ ಏನು ಕೊಡ್ತಾರೆ, ಆ ಆ ದಿನದಿಂದ ಅರವತ್ತು ಮ್ಯಾಕ್ಸಿಮಮ್ ಸಿಕ್ಸ್ಟಿ ಡೇಸ್ ಒಳಗಡೆ ನೀವು ಒಂದು ತಕರಾರನ್ನು ಸಲ್ಲಿಸಬೇಕಾಗತ್ತೆ. ಏನು ಏನು ನಿಮ್ಗೇನು ಪ್ರಾಬ್ಲಮ್ ಇದೆ, ಯಾಕೆ ಈ ಲ್ಯಾಂಡ್ ಅಕ್ವಿಸಿಷನ್ ಆಗಬಾರ್ದು, ಅದ್ರ ಬಗ್ಗೆ ಎಲ್ಲ ಒಂದು ಸಂಪೂರ್ಣವಾಗಿ ಒಂದು ತಕರಾರನ್ನು ಸಲ್ಲಿಸುವ ಅಧಿಕಾರ ವ್ಯಾಪ್ತಿಯು ಸಹ ನಿಮಗಿದೆ ಅಂತ ಹೇಳ್ಬೋದು. ಒಂದು ವೇಳೆ ಈ ಪ್ರೋಸೆಸ್ಸಲ್ಲಿ ಒಂದು ಲ್ಯಾಂಡ್ ಅಕ್ವೈರ್ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ಒಂದು ತಕರಾರುಗಳು ಉದ್ಭವ ಆಗಲಿಲ್ಲ, ಎಲ್ಲರೂ ಸಹ ಬಹುಮತದಿಂದ ಸಮ್ಮತದಿಂದ ಒಂದು ಒಪ್ಪಿಗೆಯನ್ನು ಸೂಚಿಸಿದ್ದಾರೆ ಅಂತ ಹೇಳಿದ್ರೆ, ಇದೆಲ್ಲ ಪ್ರೋಸೆಸ್ ಆದಮೇಲೆ ಇದೆಲ್ಲ ಪ್ರೋಸೆಸ್ ಆದಮೇಲೆ ಏನು ನೋಟಿಫಿಕೇಷನ್ ಕೊಟ್ಟಿರ್ತಾರೆ, ಆ ನೋಟಿಫಿಕೇಷನ್ ದಿನಾಂಕದಿಂದ ಹನ್ನೆರಡು ತಿಂಗಳ ಒಳಗಾಗಿ ಒಂದು ಡಿಕ್ಲರೇಷನ್ನ ಹೊರಡಿಸ್ತಾರೆ. ಯಾರು ಡಿಸ್ಟಿಕ್ ಕಲೆಕ್ಟರ್ ಇರ್ತಾರೆ ಒಂದು ಒಂದು ಡಿಕ್ಲರೇಷನ್ನ ಹೊರಡಿಸ್ತಾರೆ. ಏನಂತ ಹೇಳಿದರೆ, ಈ ಲ್ಯಾಂಡ್ಗಳು, ಈ ಕೃಷಿ ಭೂಮಿಗಳು ಒಂದು ಲ್ಯಾಂಡ್ ಅಕ್ವೈರ್ ಆಗಿದೆ, ಇಂತಿಂಥ ಸರ್ವೆ ನಂಬರಲ್ಲಿ ಇಂತಿಂಥ ಇಷ್ಟಿಷ್ಟು ಎಕರೆಗಳು ಇಂಥ ಮಾಲೀಕರಿಗೆ ಸೇರಿದಂಥ ಜಾಗ, ಇದು ಲ್ಯಾಂಡ್ ಅಕ್ವೈರ್ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಡಿಕ್ಲರೇಷನನ್ನು ಹೊರಡಿಸ್ತಾರೆ.
ಡಿಕ್ಲರೇಷನ್ ಹೊರಡಿಸಿದ ನಂತರ ಮುಂದಿನ ಒಂದು ಕಾರ್ಯನ ಕೈಗೊಳ್ತಾರೆ ಸ್ನೇಹಿತರೆ. ಒಂದು ಭೂಮಿಯನ್ನು ಅಕ್ವೈರ್ ಮಾಡಬೇಕಾದ್ರೆ ಎಲ್ಲ ಸಿಕ್ಕ ಸಿಕ್ಕಿದ ಭೂಮಿ ಎಲ್ಲ ಫಸ್ಟೇ ಸೆಲೆಕ್ಟ್ ಮಾಡ್ಕೊಳ್ಳೋದಿಲ್ಲ. ಯಾಕಂದರೆ ಯಾವ ಕೃಷಿಗೆ ಯೋಗ್ಯವಾದ ಭೂಮಿಯನ್ನು ಒಂದು ಅಕ್ವೈರ್ ಮಾಡಲು ಹೆಚ್ಚಿಗೆ ಪ್ರಾಮುಖ್ಯನ ಕೊಟ್ಟಿರಲ್ಲ. ಯಾಕಂತೇಳಿದ್ರೆ ಕೃಷಿ ಮಾಡಿದ್ರೇ ದೇಶದಲ್ಲಿ ಊಟ ಎಲ್ರಿಗೂ ಸಿಗೋದು. ಹಾಗಾಗಿ ಕೃಷಿ ಭೂಮಿನ ಯಾವ ನಿರಂತರವಾಗಿ ಕೃಷಿ ಯಾರು ಮಾಡ್ಕೊಂಬಂದಿರ್ತಾರೋ ಅಂಥ ಭೂಮಿಗಳನ್ನ ಅಕ್ವೈರ್ ಮಾಡೋಕ್ಕಿಂತ ಮುಂಚೆ ಆ ಪ್ರದೇಶದಲ್ಲಿ ಯಾವುದಾದ್ರೂ ಒಂದು ಬ ಬಂಜರು ಭೂಮಿ ಇದೆಯಾ ಅಂತ ನೋಡ್ತಾರೆ. ಒಂದು ವೇಳೆ ಬಂಜರು ಭೂಮಿ ಇಲ್ಲ ಅಂತ ಹೇಳಿದ್ರೆ ವಾರ್ಷಿಕವಾಗಿ ಒಂದೇ ಬೆಳೆ ಬೆಳೆಯುವಂತಹ ಭೂಮಿಗಳಿದೆಯಾ ಅಂತ ನೋಡ್ತಾರೆ, ಅಥವಾ ವಾರ್ಷಿಕವಾಗಿ ಎರಡು ಬೆಳೆ ತೆಗೆಯುವಂಥ ಭೂಮಿಗಳಿದೆಯಾ ಅಂತ ನೋಡ್ತಾರೆ. ಆ ನಂತರದಲ್ಲಿ ಸ್ಟೆಪ್ ಬೈ ಸ್ಟೆಪ್ಪು ತಗೊಂಡು ನಾ ಏನೆಲ್ಲ ಭೂಮಿಗಳು ಸಿಗುತ್ತೆ ಅದೆಲ್ಲ ಒಂದು ಸೆಲೆಕ್ಟ್ ಮಾಡಿ ನಂತರನೇ ಅಕ್ವೈರ್ ಮಾಡ್ಕೊಳ್ಳೋದು. ಭೂಮಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಚ ನನಗೆ ಅಕ್ವೈರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ವ್ಯವಸಾಯಕ್ಕೆ ಯೋಗ್ಯವಾಗಿರೋ ಭೂಮಿ ಅಥವಾ ಯಾವುದೋ ಒಂದು ತೆಂಗಿನ ತೋಟ ಮಾಡಿರ್ತಾರೆ, ಅಡಿಕೆ ತೋಟ ಮಾಡಿರ್ತಾರೆ, ಆ ಥರ ಎಕರೆಯಲ್ಲಿ ಮಾಡಿರ್ತಾರೆ ಅಂದ್ಕೊಳ್ಳಿ, ಅದನ್ನೆಲ್ಲ ನೇರವಾಗಿ ಅಕ್ವೈರ್ ಮಾಡ್ಕೊಳ್ಳೋದಿಲ್ಲ. ಫಸ್ಟು ಯಾವುದು ಅವೈಲಬಿಲಿಟಿ ಇದೆ, ಯಾವ ನಮಗೆ ಅಕ್ವೈರ್ ಮಾಡಿಕೊಂಡು ಏನು ಒಂದು ಕೈಗಾರಿಕಾ ಪ್ರದೇಶನ ಮಾಡಬೇಕು ಅಂತ ಏನಾದ್ರು ಅಕ್ವೈರ್ ಮಾಡ್ಕೋಬೇಕು ಅಂತ ಹೇಳಿದರೆ ಅದಕ್ಕೆ ಆ ಯಾವ ಭೂಮಿ ಒಂದು ಸಿಗುತ್ತೆ ನಮಗೆ, ಅಂದರೆ ಕೃಷಿಗೆ ಉಪಯೋಗ ಮಾಡದೇ ಇರುವಂತಹ ಭೂಮಿಗಳು ಯಾವ್ದಿದೆ ಅದೆಲ್ಲ ನೋಡಿ ನಂತರದಲ್ಲಿ ಈ ಭೂಮಿಗಳನ್ನ ತಗೋತಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕೆ ಈ ತಗೊಳ್ಳೋದಿಲ್ಲ ಅಂತೇನಿಲ್ಲ, ಕೃಷಿ ಮಾಡುವ ಭೂಮಿ ತಗೊಳ್ಳೇಬಾರ್ದು ಅಂತೇನಿಲ್ಲ. ಆದರೆ ಫಸ್ಟ್ ಪ್ರಿಫರೆನ್ಸ್ ಏನಿದೆ ಅದು ಬಂಜರು ಭೂಮಿಗಾಗಿರುತ್ತೆ. ನಂತರದಲ್ಲಿ ನಾ ಹೇಳ್ದಂಗೆ ವಾರ್ಷಿಕವಾಗಿ ಒಂದು ಬೆಳೆ ಬೆಳೆಯೋದು, ಎರಡು ಬೆಳೆ ಬೆಳೆಯೋದು ಯಾವುದೇ ಭೂಮಿಗಳಿರ್ತವೆ, ಆ ಭೂಮಿಗಳನ್ನ ಅಕ್ವೈರ್ ಮಾಡ್ಕೊಂಡು ಬರ್ತಾರೆ ಅಂತ ಹೇಳ್ಬೋದು. ಒಂದು ವೇಳೆ ನಿಮ್ಮ ಭೂಮಿ ಅಕ್ವೈರ್ ಆಗ್ಬಿಟ್ಟಿದೆ, ಅಕ್ವೈರ್ ಆದಮೇಲೆ ಯಾವುದೇ ರೀತಿಯ ಒಂದು ಪ್ರೋ ಪ್ರೋಸೆಸ್ಸನ್ನು ಆ ಭೂಮಿ ಮೇಲೆ ಯಾರೂ ಏನೂ ಮಾಡ್ತಾಯಿಲ್ಲ, ಪಾಳು ಬಿಟ್ಬಿಟ್ಟಿರ್ತಾರೆ, ಅದೇನೋ ವ್ಯವಸಾಯನೂ ಮಾಡ್ತಾ ಇರಲ್ಲ. ಯಾಕಂದರೆ ಅಕ್ವೈರ್ ಆದಮೇಲೆ ನಿಮ್ಮ ಭೂಮಿ ನಿಮ್ಮದು ಆಗಿರೋದಿಲ್ಲ, ಗೌರ್ಮೆಂಟ್ಗೆ ಸೇರಿದಂಥ ಭೂಮಿ ಆಗಿರುತ್ತೆ. ಅಂಥ ಸಂದರ್ಭದಲ್ಲಿ ಏನಾದ್ರು ಒಂದು ಏನು ಯಾವ ಉದ್ದೇಶಕ್ಕೋಸ್ಕರ ಆ ಲ್ಯಾಂಡನ್ನು ಅಕ್ವೈರ್ ಮಾಡಿರ್ತಾರೆ, ಆ ಉದ್ದೇಶನ ಐದು ವರ್ಷದ ಒಳಗೆ ಏನಾದ್ರು ಒಂದು ಇಂಪ್ಲಿಮೆಂಟೇಷನ್ ಮಾಡಿಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ಯಾರು ಭೂಮಿಯನ್ನು ಕಳ್ಕೊಂಡಿರ್ತಾರೆ ಆ ಭೂ ಮಾಲೀಕ ಒಂದು ಅರ್ಜಿಯನ್ನು ಸಲ್ಲಿಸಿ ಈ ಥರ ಏನೋ ಒಂದು ಉದ್ದೇಶಕ್ಕೋಸ್ಕರ ಈ ಭೂಮಿಯನ್ನು ಮಂಜೂರು ಮಾಡ್ಕೊಂಡಿದ್ರು, ಒಂದು ಅಕ್ವೈರ್ ಮಾಡ್ಕೊಂಡಿದ್ರು, ಆದರೆ ಐದು ವರ್ಷಗಳು ಆದರೂ ಸಹ ಯಾವುದೇ ರೀತಿಯ ಒಂದು ಕೆಲಸವನ್ನು ಪ್ರಾರಂಭ ಮಾಡಿಲ್ಲ, ಏನು ಅಕ್ವೈರ್ ಮಾಡಿರುವಂಥ ಉದ್ದೇಶ ಏನಿತ್ತು ಆ ಉದ್ದೇಶಕ್ಕೆ ಈ ಭೂಮಿನ ಬಳಕೆ ಮಾಡ್ತಾ ಇಲ್ಲ, ಹಾಗಾಗಿ ನನ್ನ ಭೂಮಿ ಏನು ನಿಮಗೆ ಕೊಟ್ಟಿದ್ದೀನೋ ಆ ಭೂಮಿ ನನಗೆ ವಾಪಸ್ ಕೊಡಿ ಅಂತ ಹೇಳ್ಬಿಡ್ಬೇಕಾದ್ರೆ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಇದೆಲ್ಲ ಆದಮೇಲೆ ಏನು ಮಾರುಕಟ್ಟೆಯ ಮೌಲ್ಯಮಾಪನ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಸ್ನೇಹಿತರೆ, ಏನು ಭೂಮಿಗೆ ಒಂದು ಅಮೌಂಟನ್ನು ಫಿಕ್ಸ್ ಹೇಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಎಕ್ಸಾಂಪಲ್ಲು ಒಂದು Section twenty six of land acquisition act ಪ್ರಕಾರವಾಗಿ ಟೂ ತೌಸಂಡ್ ತರ್ಟೀನ್ ಏನಿದೆ ಅದ್ರ ಪ್ರಕಾರವಾಗಿ ಒಂದು ಭೂಮಿಯ ಒಂದು ವ್ಯಾಲ್ಯೂಯೇಷನನ್ನು, ಒಂದು ಮೌಲ್ಯ ಮಾಪನವನ್ನು ಮಾಡುವ ಅಧಿಕಾರ ವ್ಯಾಪ್ತಿಯು ಡಿಸ್ಟಿಕ್ ಕಲೆಕ್ಟರ್ಗೆ ಇರ್ತದೆ. ಒಂದು ಅಮೌಂಟನ್ನ ಫಿಕ್ಸ್ ಮಾಡುವಂಥ ಅಧಿಕಾರ ವ್ಯಾಪ್ತಿಯು ಸಹ ಡಿಸ್ಟಿಕ್ ಕಲೆಕ್ಟರ್ ಇರುತ್ತದೆ ಅಂತ ಹೇಳ್ಬೋದು. ಒಂದು ಅಮೌಂಟನ್ನು ಫಿಕ್ಸ್ ಮಾಡ್ಬೇಕಾದ್ರೆ ಮುಖ್ಯವಾಗಿ ಮೂರು ರೀತಿಯಾದ ಒಂದು ಸರ್ವೆನ ಮಾಡ್ತಾರೆ ಅಂತ ಹೇಳ್ಬೋದು. ಮೊದಲನೇದಾಗಿ ಒಂದು ಏನು ಸಬ್ ರಿಜಿಸ್ಟರ್ ಆಫೀಸ್ ವ್ಯಾಲ್ಯೂ, ಒಂದು ಪ್ರಾಪರ್ಟಿ ಯಾರು ಒಂದು ಮಾರಾಟ ಮಾಡಿರ್ತಾರೆ, ಆ ಪ್ರಾಪರ್ಟಿ ವ್ಯಾಲ್ಯೂ ಎಷ್ಟಕ್ಕೆ ಮಾರಾಟ ಮಾಡಿರ್ತಾರೆ, ಮತ್ತು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಒಂದು ಒಂದು ಇದೇ ಇರುತ್ತೆ, ಲಿಸ್ಟೇ ಇರುತ್ತೆ, ಗೌರ್ಮೆಂಟ್ ವ್ಯಾಲ್ಯೂ ಇಷ್ಟಿಷ್ಟೇ ಫಿಕ್ಸ್ ಮಾಡಿರ್ತಾರೆ ಒಂದು ಭೂಮಿಗೆ ಅಂತ ಹೇಳ್ಬಿಟ್ಟು. ಎಕ್ಸಾಂಪಲ್, ಒಂದು ಊರಿನಲ್ಲಿ ಒಂದು ಗ್ರಾಮದಲ್ಲಿ ಆ ಕೃಷಿ ಭೂಮಿಗೆ ಒಂದು ಎಕರೆಗೆ ಒಂದು ಐದು ಲಕ್ಷನೋ ಆರು ಲಕ್ಷನೋ ಅಂತ ಫಿಕ್ಸ್ ಮಾಡಿರ್ತಾರೆ, ಆದರೂ ಆಧಾರದ ಮೇಲೆ ಮಾಡ್ತಾರೆ ಸ್ನೇಹಿತರೆ. ಅಥವಾ ಒಂದು ಮಾರ್ಕೆಟ್ ವ್ಯಾಲ್ಯೂ ಏನಿದೆ, ಆ ಪ್ರದೇಶದಲ್ಲಿ ಯಾವ ರೇಟಿಗೆ ಒಂದು ಭೂಮಿಯನ್ನು ಖರೀದಿ ಮಾಡ್ತಾ ಇರ್ತಾರೆ ಅದ್ರ ಬಗ್ಗೆ ಎಲ್ಲ ಒಂದು ಮಾಹಿತಿನ ಕಲೆ ಹಾಕಿ ನಂತರದಲ್ಲಿ ಒಂದು ಅಮೌಂಟನ್ನು ಫಿಕ್ಸ್ ಮಾಡ್ತಾರೆ ಅಂತ ಹೇಳ್ಬೋದು. ಒಂದು ವೇಳೆ ಯಾವ್ದಾದ್ರು ಒಂದು ಪ್ರೈ ಪ್ರೈವೇಟ್ ಕಂಪ್ನಿಗೆ ಯಾರು ಅಕ್ಕಪಕ್ಕ ಜಮೀನಲ್ಲಿ ಯಾರು ಸೇಲ್ ಮಾಡಿದರೆ ಆ ಕಂಪ್ನಿ ಯಾವ ರೇಟಿಗೆ ಕೊಂಡ್ಕೊಂಡಿರುತ್ತೆ ಅದ್ರ ಬಗ್ಗೆ ಎಲ್ಲ ಒಂದು ಸಂಪೂರ್ಣವಾದ ಮಾಹಿತಿನ ಕಲೆ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತು ಒಂದು ಪ ಸ ಒಂದು ಅಮೌಂಟನ್ನು ಫಿಕ್ಸ್ ಮಾಡೋಕ್ಕಿಂತ ಮುಂಚೆ ಹಿಂದಿನ ಮೂರು ವರ್ಷದ ಏನು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಸೇಲ್ ಡೀಡ್ಗಳಾಗಿರ್ತವೆ, ಸೇಲ್ ಅಗ್ರಿಮೆಂಟ್ಗಳಾಗಿರ್ತವೆ, ಅದನ್ನೆಲ್ಲ ಪರಿಶೀಲನೆ ಮಾಡಿ ಯಾವ ರೇಟ್ಗೆ ಯಾವ ಪ್ರಾಪರ್ಟಿ ಸೇಲ್ ಆಗಿದೆ, ಎಷ್ಟು ಅಮೌಂಟ್ ಕೊಟ್ಟು ತೊಗೊಂಡಿದ್ದಾರೆ ಅದನ್ನೆಲ್ಲ ಪರಿಶೀಲನೆ ಮಾಡಿ ಯಾರು ಹೆಚ್ಚು ಅಮೌಂಟನ್ನು ಕೊಟ್ಟು ಪಡ್ಕೊಂಡಿರ್ತಾರೋ ಆ ಅವುಗಳನ್ನು ಗಣನೆಗೆ ತಗೊಂಡು ನಂತರದಲ್ಲಿ ಒಂದು ಅಮೌಂಟನ್ನು ಫಿಕ್ಸ್ ಮಾಡ್ತಾರೆ ಸ್ನೇಹಿತರೆ. ಅಮೌಂಟನ್ನು ಫಿಕ್ಸ್ ಮಾಡಿದ್ಮೇಲೆ ಅಷ್ಟಕ್ಕೆ ಮುಗಿಯೋದಿಲ್ಲ. ಆ ಅಮೌಂಟನ್ನು ಫಿಕ್ಸ್ ಮಾಡಿದ್ಮೇಲೆ ಅದನ್ನು ಹೆಚ್ಚಿಗೆ ಮಾಡೋಕ್ಕೂ ಅಥವಾ ಕಮ್ಮಿ ಮಾಡೋಕ್ಕೂ ಅಧಿಕಾರ ವ್ಯಾಪ್ತಿ ಆ ಡಿಸ್ಟಿಕ್ ಕಲೆಕ್ಟರ್ ಇರ್ತಾರೆ. ಡಿಸ್ಟಿಕ್ ಕಲೆಕ್ಟರ್ಗೆ ಆ ಅಧಿಕಾರ ವ್ಯಾಪ್ತಿಯನ್ನು ನೀಡಿರ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಒಂದು ಅಮೌಂಟನ್ನು ಫಿಕ್ಸ್ ಮಾಡೋ ಒಂದು ಕೆಲಸದಲ್ಲಿ ಡಿಸ್ಟಿಕ್ ಕಲೆಕ್ಟರ್ನ ಅಧಿಕಾರ ವ್ಯಾಪ್ತಿ ಪ್ರಮುಖವಾದ ಕಾರ್ಯವನ್ನು ನಿರ್ವಹಿಸುತ್ತೆ ಅಂತಲೇ ಹೇಳ್ಬೋದು. ನಂತರ ಸ್ನೇಹಿತರೆ, ಇದಿಷ್ಟು ಆದಮೇಲೆ ಜನಗಳಿಗೆಲ್ಲ ಲ್ಯಾಂಡ್ ಅಕ್ವೈರ್ ಮಾಡಿಬಿಟ್ಟು ಆ ಜಾಗನ ಬಿಟ್ಟು ಇನ್ನೊಂದು ಕಡೆ ಹೋಗ್ಬಿಡಿ ಅಂತಲೂ ಈ ಈ ಕಾನೂನು ಪ್ರಕಾರವಾಗಿ ಈ ಆ್ಯಕ್ಟು ಹೇಳೋದಿಲ್ಲ. ಈ ಆ್ಯಕ್ಟಲ್ಲಿ ಏನು ಹೇಳುತ್ತೆ ಸ್ನೇಹಿತರೆ, section fifty one of land acquisition two thousand thirteen ಆ್ಯಕ್ಟಲ್ಲಿ ಏನು ಹೇಳ್ತಾ ಇದ್ದಾರೆ ಸ್ನೇಹಿತರೆ, ಪುನರ್ವಸತಿ ಪ್ರಾಧಿಕಾರ ಒಂದು ಸ್ಥಾಪನೆಯನ್ನು ಸಹ ಮಾಡ್ತಾರೆ. ಯಾವ ಒಬ್ಬ ವ್ಯಕ್ತಿ ಒಂದು ಜಾಗನ ಕಳ್ಕೊಂಡಿರ್ತಾರೋ ಅಥವಾ ಮನೆಯೇ ಕಳ್ಕೊಂಡಿರ್ಬೋದು, ವಾಸದ ಆವಾಸಕ್ಕೆ ಯೋಗ್ಯವಾದ ಮನೆಯೇ ಕಳ್ಕೊಂಡಿರ್ಬೋದು, ಅಥವಾ ಯಾವುದೋ ಒಂದು ಉದ್ದೇಶಕ್ಕೋಸ್ಕರ ಒಂದು ಏರಿಯಾನೇ ಖಾಲಿ ಮಾಡಿಸ್ಬಿಡ್ ಮಾಡಿಸಿರ್ಬೋದು. ಯಾಕಂದರೆ ಹಲವಾರು ಜಮೀನುಗಳನ್ನ ಕೊಂಡ್ಕೊಳ್ಬೇಕಾದ್ರೆ ಮಧ್ಯದಲ್ಲಿ ಒಂದು ಸಣ್ಣ ಪುಟ್ಟ ಗ್ರಾಮಗಳಿದ್ದು ಅಥವಾ ಒಂದು ಐವತ್ತು ಮನೆ ನೂರು ಮನೆ ಇದ್ದು ಆ ಪ್ರದೇಶವೂ ಸಹ ಆ ಕಾರ್ಯಕ್ಕೆ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಕೊಳ್ಳೋದಕ್ಕೆ ಅದು ಸಹ ಉಪಯೋಗ ಬರುತ್ತೆ ಅಂತ ಹೇಳಿದ್ರೆ, ಅಂಥ ಸಂದರ್ಭದಲ್ಲಿ ಅಂತ ಹೇಳಿದ್ರೆ ಆ ಆ ಪೂರ್ತಿ ಏರಿಯಾನೇ ಶಿಫ್ಟ್ ಮಾಡುವ ಅಧಿಕಾರ ವ್ಯಾಪ್ತಿನೂ ಇರುತ್ತೆ. ಅಧಿಕ ಶಿಫ್ಟ್ ಮಾಡಿರೋ ಸಾಲಲ್ಲ, ಅದಕ್ಕೆ ಅವರಿಗೆ ಯಾರ್ಯಾರು ಜಾಗ ಕಳ್ಕೊಂಡಿರ್ತಾರೆ, ಯಾರ್ಯಾರು ಮನೆಯನ್ನು ಕಳ್ಕೊಂಡಿರ್ತಾರೆ ಅವ್ರಿಗೂ ಸಹ ಪುನರ್ವಸತಿಯನ್ನು ಕಲ್ಪಿಸಿಕೊಡುವ ಸಂಪೂರ್ಣ ಜವಾಬ್ದಾರಿ ಸರ್ಕಾರದಾಗಿರುತ್ತದೆ ಅಂತಲೇ ಹೇಳ್ಬೋದು. ಆ ಸಂಪೂರ್ಣ ಜವಾಬ್ದಾರಿ ಸರ್ಕಾರದಾಗಿರುತ್ತೆ. ಮತ್ತು ಅದನ್ನು ಮೇಲ್ವಿಚಾರಣೆ ಮಾಡೋದು ಎಲ್ಲನೂ ನಿರ್ವಹಣೆ ಮಾಡುವ ಅಧಿಕಾರ ವ್ಯಾಪ್ತಿ ಡಿಸ್ಟಿಕ್ ಕಲೆಕ್ಟರ್ಗೆ ಇರ್ತದೆ. ಯಾವ ಜಿಲ್ಲೆಯ ಡಿಸ್ಟಿಕ್ ಕಲೆಕ್ಟರು ಆ ಸಂಪೂರ್ಣವಾದ ಜವಾಬ್ದಾರಿ ತಗೊಂಡು ನಿರ್ವಹಣೆ ಮಾಡಬೇಕು ಅಂತಲೇ ಹೇಳ್ಬೋದು. ಪುನರ್ವಸತಿಯನ್ನು ಯಾವ ಪ್ರದೇಶದಲ್ಲಿ ನೀಡಲಾಗಿದೆ, ಯಾವ ಪ್ರದೇಶದಲ್ಲಿ ಪುನರ್ವಸತಿ ಕಲ್ ಕಲ್ಪಿಸಲಾಗಿದೆ, ಯಾ ಯಾರು ಯಾರಿಗೆಲ್ಲ ಆ ಪುನರ್ವಸತಿಗೆ ಸೆಲೆಕ್ಟ್ ಆಗಿದ್ದಾರೆ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿ ಒಂದು ನೋಟಿಫಿಕೇಷನ್ ಸಹ ಹೊರಡಿಸ್ಬೇಕಾಗತ್ತೆ. ಒಂದು ನೋಟಿಫಿಕೇಷನ್ ಹೊರಡಿಸಿದ ನಂತರ ಒಂದು ಲೋಕಲ್ ಪೇಪರಲ್ಲಿ, ಎರಡು ಲೋಕಲ್ ಪೇಪರಲ್ಲಿ ಒಂದು ಒಂದು ಪಬ್ಲಿಕೇಶನ್ ಸಹ ನೀಡಬೇಕಾಗತ್ತೆ. ಪಬ್ಲಿಕೇಶನ್ ನೀಡೋದ್ರ ಜೊತೆಗೆ ಯಾರ್ಯಾರಿಗೆ ಒಂದು ಪುನರ್ವಸತಿನ ಕಲ್ಪಿಸಲಾಗಿದೆ, ಯಾರ ಜಮೀನು ಹೋಗಿತ್ತು, ಎಷ್ಟು ಹೋಗಿತ್ತು, ಅಥವಾ ಮನೆ ಹೋಗಿರೋ ಎಷ್ಟು ಜ ಮನೆ ಹೋಗಿತ್ತು, ಅವರಿಗೆ ಯಾವ ಪ್ರದೇಶದಲ್ಲಿ ಒಂದು ಪುನರ್ವಸತಿಯನ್ನು ಕಲ್ಪಿಸಲಾಗಿದೆ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ವಿವರಣೆಯನ್ನು ನೀಡಿ ಒಂದು ಲೋಕಲ್ ಪೇಪರಲ್ಲಿ ಎರಡು ಎರಡು ಪಬ್ಲಿಸಿಟಿಯನ್ನು ಕೊಡಬೇಕಾಗತ್ತೆ, ಎರಡು ಪಬ್ಲಿಕ್ ನೋಟಿಫಿಕೇಷನ್ನ ಕೊಡಬೇಕಾಗತ್ತೆ ಪ ಪೇಪರ್ ಮುಖಾಂತರವಾಗಿ ಅಂತ ಹೇಳ್ಬೋದು. ನಂತರದಲ್ಲಿ ಒಂದು ಅಫಿಷಿಯಲ್ ವೆಬ್ಸೈಟ್ ಏನಿರುತ್ತೆ, ಈ ಸರ್ಕಾರಕ್ಕೆ ಸೇರಿದಂತಹ ಒಂದು ಅಫಿಷಿಯಲ್ ವೆಬ್ಸೈಟ್ ಏನಿರುತ್ತೆ ಆ ವೆಬ್ಸೈಟಲ್ಲಿ ಒಂದು ನೋಟಿಫಿಕೇಷನ್ ಸಹ ಹೊರಡಿಸ್ಬೇಕಾಗತ್ತೆ. ಯಾರ್ಯಾರಿಗೆ ಏನೇನೆಲ್ಲ ಕೊಟ್ಟಿದ್ದಾರೆ, ಏನೇನೆಲ್ಲ ಪುನರ್ವಸತಿ ಕೊಟ್ಟಿರ್ತಾರೆ. ಪುನರ್ವಸತಿ ಅಂದರೆ ಬರೀ ಮನೆ ಕೊಟ್ಬಿಟ್ರೆ ಸಾಲಲ್ಲ, ಆ ಪ್ರದೇಶಕ್ಕೆ ಸೆ ಬೇಕಾದಂಥ ಹಾಸ್ಪಿಟಲ್ ಇರ್ಬೋದು ಅಥವಾ ಸ್ಕೂಲ್ ಇರ್ಬೋದು, ಇನ್ನಿತರ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡಂತೆ ಪ್ರತಿಯೊಂದನ್ನು ಸಹ ನೀಡಬೇಕು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ಬರೀ ಮನೆ ಕೊಟ್ಬಿಟ್ರೆ ಸಾಲಲ್ಲ, ಅಲ್ಲಿ ಜನ ವಾಸವಾಗಿ ವಾಸಕ್ಕೆ ಯೋಗ್ಯ ಇರಬೇಕು, ಕರೆಂಟ್ ಇರಬೇಕು, ನೀರಿರಬೇಕು, ಮತ್ತು ಆರೋಗ್ಯ ಕೊಡಬೇಕು, ಮತ್ತು ಶಿಕ್ಷಣ ಕೊಡಬೇಕು. ಇದ್ರ ಬಗ್ಗೆ ಎಲ್ಲ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಈ ಯಾರು ಡಿಸ್ಟಿಕ್ ಕಲೆಕ್ಟರ್ ಇರ್ತಾರೆ ಅವರು ನೀಡಲೇಬೇಕಾಗ್ತದೆ. ಈ ಥರ ಇಂಥ ಗ್ರಾಮದಲ್ಲಿ ಮನೆಯನ್ನು ಕಲ್ಪಿಸಿ ಕೊಟ್ಟಿದ್ದೇವೆ, ಮತ್ತು ಆ ಕ ಆ ಜಾಗದಲ್ಲಿ ಸ್ಕೂಲ್ ಇದೆ, ಮತ್ತು ಹಾಸ್ಪಿಟ್ಲ್ ಇದೆ, ಅದ್ರ ಬಗ್ಗೆ ಎಲ್ಲ ಮೂಲಭೂತ ಸೌಕರ್ಯಗಳು ಏನೇನೆಲ್ಲ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ವಿವರಣೆ ನೀಡಿ ನೋಟಿಫಿಕೇಷನ್ನ ಹೊರಡಿಸ್ಬೇಕಾಗತ್ತೆ. ನೋಟಿಫಿಕೇಷನ್ ನೀಡಿದ ಮೇಲೆ ಮೂವತ್ತರಿಂದ ಅರವತ್ತು ದಿನಗಳ ಒಳಗಾಗಿ ಯಾ ಯಾರೆಲ್ಲ ಫಲಾನುಭವಿಗಳಿರ್ತಾರೆ ಪುನರ್ವಸತಿಯನ್ನು ಕಲ್ಪಿಸಿಕೊಡ್ತಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು land acquisition act two thousand ತರ್ಟೀನಲ್ಲಿ ಏನೆಲ್ಲ ಯಾ ಯಾವೆಲ್ಲ ಸ್ಟೆಪ್ಸ್ ವೈಸಲ್ಲಿ ಒಂದು ಲ್ಯಾಂಡನ್ನು ಅಕ್ವೈರ್ ಮಾಡ್ಕೋತಾರೆ ಅದ್ರ ಬಗ್ಗೆ ಎಲ್ಲ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀನಿ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಲ್ಯಾಂಡ್ ಅಕ್ವಿಸಿಷನ್ ಆ್ಯಕ್ಟ್ ಬಗ್ಗೆ ನಾನು ಹೇಳ್ಬೇಕು ಅಂತ ಹೇಳಿದ್ರೆ ಇನ್ನೂ ತುಂಬ ಸಮಯ ತಗೋತದೆ. ಯಾಕಂದರೆ ಇದು ಸ್ವಲ್ಪದಲ್ಲೇ ಹೇಳಿ ಮುಗಿಸುವಂತಹ ಒಂದು ವಿಡಿಯೋ ಅಲ್ಲ. ಆದರೆ ಒಂದು ವಿಡಿಯೋ ಲೆಂತಿ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾನು ಲ್ಯಾಂಡ್ ಅಕ್ವೈರ್ ಯಾವ ರೀತಿ ಮಾಡ್ತಾರೆ, ಎಷ್ಟು ಅಮೌಂಟು ನೀವು ಯಾವ ರೀತಿ ಅಮೌಂಟನ್ನು ನಿಮಗೆ ಡಿವೈಡ್ ಮಾಡ್ತಾರೆ ಮತ್ತು ಹೇಗೆ ಪುನರ್ವಸತಿಯನ್ನೆಲ್ಲ ಹೇಗೆಲ್ಲ ಕಲ್ಪಿಸಿ ಕೊಡ್ತಾರೆ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಹೇಳಿದ್ದೀನಿ ಸ್ನೇಹಿತರೆ. ನನ್ನ ಮುಂದಿನ ವೀಡಿಯೋದಲ್ಲಿ ಒಂದು ವೇಳೆ ಲ್ಯಾಂಡ್ ಅಕ್ವೈರ್ ಆದಮೇಲೆ ಅಮೌಂಟು ಬಂದ ಮೇಲೆ ನಿಮಗೆ ಸಾಲಿಲ್ಲ, ಅಮೌಂಟು ನಿಮ್ಗೆ ಸಾಕಾಗಲ್ಲ ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು, ಯಾವ ರೀತಿ ಒಂದು ಅಪೀಲನ್ನು ಹಾಕಬೇಕು, ಯಾರಿಗೆ ಅರ್ಜಿ ಕೊಡಬೇಕು, ಆ ಅರ್ಜಿ ಕೊಡೋದ್ರಿಂದ ನಿಮ್ಗೆ ಎಷ್ಟು ಉಪಯೋಗ ಆಗುತ್ತೆ ಮತ್ತು ಯಾವ ಕೋರ್ಟ್ಗೆ ಹೋಗಬೇಕು, ಅದ್ರ ಬಗ್ಗೆ ಎಲ್ಲ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ನನ್ನ ಮುಂದಿನ ವೀಡಿಯೋಗಳಲ್ಲಿ ಕೊಡ್ತೀನಿ ಸ್ನೇಹಿತರೆ. ಹೀಗೆ ನನ್ನ ವೀಡಿಯೋಗಳನ್ನ ನಿರಂತರವಾಗಿ ನೋಡಿ ಮತ್ತು ಕಾನೂನಿನ ಬಗ್ಗೆ ಜ್ಞಾನ ಮತ್ತು ಅರಿವನ್ನು ಮೂಡಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ದಿನದ ವೀಡಿಯೋನ ಕೊನೆಗೊಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಾನು ನಿಮ್ಮ ಪ್ರೀತಿಯ Advocate vinay kumar. ನಿರಂತರವಾದ ವೀಡಿಯೋಗಳಿಗಾಗಿ ಕ ವೀಕ್ಷಿಸಿ Kannada legal awareness YouTube channel. Thank you.